ವಿರಾಮದ ನಂತರ vara bhavishya ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನು ಕಡೆಯ ರಾಶಿಗಳಾಗಿರುವ ಧನಸ್ಸು, ಮಕರ, ಕುಂಭ, ಮೀನ ರಾಶಿಯ ಫಲಾಫಲ ಯಾವ ರೀತಿಯಾಗಿದೆ?
ಧನುಸ್ಸು ರಾಶಿ ಗಮನಿಸೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಪ್ಪ ಇರುತ್ತದೆ? ವೃತ್ತಿಯಲ್ಲಿ ತೊಡಕುಗಳನ್ನು ಸೂಚಿಸ್ತಾ ಇದೆ, ಅವಕಾಶಗಳು ತಪ್ಪಿ ಹೋಗುತ್ತೆ. ಕಾರಣ ಕೇತು ಇದ್ದಾನೆ, ಮಾಂದ್ಯು ಇದ್ದ, ಎರಡು ಪಾಪಗ್ರಹಗಳು ಸೇರಿಬಿಟ್ರೆ ಮಹಾ ಪೆಟ್ಟು ಬಿದ್ದುಬಿಡುತ್ತೆ. ಹೀಗಾಗಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಕೆಲಸಕ್ಕೆ ಹೋಗೋರು ಮೈ ಮರೆತರೆ ನಿಮ್ಮ ಕೆಲಸವೇ ಪ್ರಮಾದ ಆಗುವ ಸಾಧ್ಯತೆ, ಹುಷಾರಾಗಿರಿ. ಇನ್ನು ಚಂದ್ರ ಕೂಡ ವೀಕ್ ಆಗಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ಹೃದಯ ರೋಗ, ಹೃದಯ ಬಾಧೆಗಳು, ಹೃದಯ ಸ್ಥಾನದಲ್ಲಿ ಆ ಏನು ಹಾರ್ಟ್ ಪ್ರಾಬ್ಲಮ್ಸ್ ಅಂತೀವಲ್ಲ, ಅಥವಾ ಲಂಗ್ಸಿಗೆ ಇನ್ಫೆಕ್ಷನ್ಸ್ ಆಗ್ತಕ್ಕಂತಹ ಸಾಧ್ಯತೆ, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ನೀರಿನಿಂದ ತೊಡಕುಗಳು ಉಂಟಾಗೋದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು, ಈ ಥರ ಸ್ವಲ್ಪ ಹುಷಾರಾಗಿರಬೇಕು. <clears throat> ಬಂಧು ಮಿತ್ರರಲ್ಲಿ ಮನಸ್ತಾಪ, ನೀರಿಗೆ ತೊಂದರೆ ಉಂಟಾಗಬಹುದು, ಕೃಷಿಕರಿಗೆ ಹಿನ್ನಡೆ, ಈ ಥರದ್ದು ಸ್ವಲ್ಪ ಎಚ್ಚರಿಕೆ ಬೇಕು. ಚಂದ್ರ ವೀಕ್ ಆದರೆ ಸ್ವಲ್ಪ ಅವನ ಪಾಪಗ್ರಹಗಳ ಜೊತೆ ಸೇರಿಬಿಟ್ರೆ ಅದರಲ್ಲೂ ಅವನು ಬಲಹೀನನಾಗಿ ಸ್ವಲ್ಪ ಕಷ್ಟಪಟ್ಬಿಡ್ತಾನೆ. ಇನ್ನು ವಾರ ಮಧ್ಯಭಾಗದಲ್ಲಿ ಗಮನಿಸೋಣ. ವಾರ ಮಧ್ಯದಲ್ಲಿ ನಿಮಗೆ ನಷ್ಟಮ ಅಷ್ಟು ನಷ್ಟ ಸ್ಥಾನಕ್ಕೆ ಮಾಂದಿ ಸಂಚಾರವಾದರೆ ಸಂಗಾತಿಯಲ್ಲಿ ಮನಸ್ತಾಪ, ವಸ್ತು ನಷ್ಟತೆ, ಕಷ್ಟ, ಅತಿಯಾದ ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸಬೇಕಾದ ಸಂದರ್ಭಗಳು ಬರುತ್ತೆ. ವ್ಯಾಪಾರಿಗಳಿಗೆ ತೊಡಕುಂಟಾಗಬಹುದು. ಇದನ್ನೆಲ್ಲ ಸೂಚಿಸುತ್ತೆ ಈ ಮಾಂದಿ ಸ್ವಲ್ಪ ಕೆಡುಕು ಗ್ರಹ ಅದು, ಹೀಗಾಗಿ ಎಚ್ಚರಿಕೆ ಬೇಕು. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ನೋಡಿ ದಾಂಪತ್ಯದಲ್ಲಿ ಮನಸ್ತಾಪ ಇದೆ ಶುಕ್ರವಾರ ಕೂಡ. ಶನಿವಾರದ ಮಟ್ಟಿಗೆ ಸ್ವಲ್ಪ ಬೌದ್ಧಿಕವಾಗಿ ಬೆಳವಣಿಗೆ ಉಂಟಾಗುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಬಹಳ ಮುಖ್ಯವಾಗಿ ನೀವು ಅಮ್ಮನವರ ಸನ್ನಿಧಾನದಲ್ಲಿ ಒಂದು ಹಾಲಿನ ಸಮರ್ಪಣೆ ಮಾಡಿ, ಅದರ ಜೊತೆಗೆ ನೀವು ಮಾಡಬೇಕಾಗಿರೋದು ಈ ವಿಷ್ಣು ಸಹಸ್ರನಾಮ ಪಾರಾಯಣ. ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರುತ್ತೆ, ಶುಭ ಕಾರ್ಯಗಳಿಗೆ ಸ್ವಲ್ಪ ತೊಡಕು ಬರುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂತಹ ಸಾಧ್ಯತೆ ಇದೆ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿಬಿಡಬಹುದು, ಗಂಟಲು ಬಾಧೆ ಬರುತ್ತೆ, ಈ ಥರದ್ದೆಲ್ಲ ಲಕ್ಷಣ ಇದೆ. ವಾರದ ಆದಿಯಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ನಿಮಗೆ ಏನು ಗೊತ್ತಾ, ವೃತ್ತಿಯಲ್ಲಿ ಅನುಕೂಲ ಇದೆ, ಸಹೋದ್ಯೋಗಿಗಳ ಸಹಕಾರ, ಮಿತ್ರರ ಸಹಾಯ ಇದೆಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಯೋಚನೆ ಮಾಡೋದು ಬೇಡ. ಇನ್ನು ವಾರದ ಮಧ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ವಾರದ ಮಧ್ಯದಲ್ಲಿ ನಿಮಗೆ ಈ ಸಪ್ತಮದಲ್ಲಿ ಮಾಂದಿ ಸಂಚಾರವಾಗುತ್ತೆ, ಸಂಗಾತಿಯಲ್ಲಿ ಮನಸ್ತಾಪ ಬರುತ್ತೆ, ವ್ಯವಹಾರಗಳಲ್ಲಿ ತೊಡಕುಂಟಾಗುತ್ತೆ. ಸ್ವಲ್ಪ <clears throat> ನೀವು ಒಳ್ಳೆಯ ಫಲ ಏನಪ್ಪ ಅಂತಂದರೆ ಈ ಚಂದ್ರ ಗುರು ಒಟ್ಟಾಗ್ತಾರೆ ಗುರುವಾರದ ದಿವಸ, ಹೀಗಾಗಿ ಮಕ್ಕಳಿಂದ ಒಂದು ಸಮಾಧಾನ ಸಿಗುತ್ತೆ. ಬೌದ್ಧಿಕವಾಗಿ ಕೂಡ ಒಳ್ಳೆಯ ಆಲೋಚನೆಗಳು ಮಾಡ್ತೀರಾ, ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ವಾರ ಮಧ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣ್ತೀರಾ. ವಾರದ ಆದಿಯಲ್ಲಿದ್ದ ಸಂಕಟ ವಾರ ಮಧ್ಯದಲ್ಲಿ ಸ್ವಲ್ಪ ನಿವಾರಣೆ ಆಗುತ್ತೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಬುಧನ ಸಂ ಸಂಕ್ರಮಣವಾಗುತ್ತೆ, ಬಂಧು ಮಿತ್ರರ ಸಹಕಾರ ಸಿಗುತ್ತೆ ಸ್ವಲ್ಪ ಮಟ್ಟಿಗೆ, ಬುದ್ಧಿಬಲದಿಂದ ಕಾರ್ಯಾನುಕೂಲ ಉಂಟಾಗುತ್ತೆ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಕುಟುಂಬ ಸಹಕಾರ ಇದೆಲ್ಲ ಸಿಗ್ತಾ ಹೋಗುತ್ತೆ, ಚೆನ್ನಾಗಿದೆ. ವಾರದ ಅಂತ್ಯಭಾಗದಲ್ಲಿ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಉಂಟಾಗಬಹುದು, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇದಕ್ಕೆ ಪರಿಹಾರ ಏನಪ್ಪ, ವಾರ ಇಡೀ ನೋಡಿ, ವಾರದ ಆದಿಯಲ್ಲಿ ನಿಮಗೆ ಸ್ವಲ್ಪ ತೊಡಕಿದೆ, ಆನಂತರ ಸ್ವಲ್ಪ ಪರವಾಗಿಲ್ಲ. ಹೀಗಾಗಿ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ನರಸಿಂಹ ದರ್ಶನ, ಅಭಿಷೇಕ ಮಾಡಿಸಿ ಅಲ್ಲಿ ಅನುಕೂಲ ಆಗುತ್ತೆ. ಇನ್ನು ಕುಂಭರಾಶಿ ಗಮನಿಸೋಣ. ಮೇಜರ್ ಆಗಿರ್ತಕ್ಕಂಥ ನಿಮಗೆ ಸಂಗಾತಿಯಲ್ಲಿ ಮನಸ್ತಾಪ ಆಗುತ್ತೆ, ವ್ಯಾಪಾರಿಗಳಿಗೆ ಸ್ವಲ್ಪ ತೊಡಕಾಗುತ್ತೆ, ವಾರದ ಆದಿಯಲ್ಲಿ ಸ್ವಲ್ಪ ಎಚ್ಚರವಾಗಿರಿ.
ಆದರೆ ವೃತ್ತಿಯಲ್ಲಿ ಮಾತ್ರ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ, ತೊಡಕಿಲ್ಲ. ಇನ್ನು ವಾರ ಮಧ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಚಂದ್ರಗುರು ಒಟ್ಟಾಗ್ಬಿಡ್ತಾರೆ, ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯ ಹಾನಿ ಅನ್ನೋದು ಬಿಟ್ಟರೆ, ಅಂದರೆ ಆರೋಗ್ಯದಲ್ಲಿ ಸಹಜವಾಗಿದೆ. ಉಳಿದ ಹಾಗೆ ಬಂಧು ಮಿತ್ರರ ಸಹಕಾರ, ನೀರಿನ ಸೌಕರ್ಯ, ಮಕ್ಕಳಲ್ಲಿ ಸ್ವಲ್ಪ ಅಲ್ಲಿ ಮಾಂದ್ಯ ಉದಯ ಆಗುತ್ತೆ. ಹೀಗಾಗಿ ಸಣ್ಣ ಪುಟ್ಟ ತೊಡಕುಗಳಷ್ಟೇ, ಅದು ಹೆಚ್ಚಿನ ಆತಂಕ ಇಲ್ಲ, ಯೋಚನೆ ಮಾಡಬೇಡಿ. ಗುರುವಾರದ ಮಟ್ಟಿಗೆ ಸ್ವಲ್ಪ ಸೌಖ್ಯ ಸಮೃದ್ಧಿ ಉಂಟಾಗುತ್ತೆ. ಆ ವಾರದ ಅಂತ್ಯಕ್ಕೆ ಅಂತ್ಯಕ್ಕೆ ಹೋಗ್ತಾ ಹೋಗ್ತಾ ಚೆನ್ನಾಗಿದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನೋಡಿ, ನಿಮ್ಮ ರಾಶಿಯಿಂದ ಗುರುಚಂದ್ರ ಗಜಕೇಸರಿ ಯೋಗ ಶುರುವಾಗುತ್ತೆ. ಹೀಗಾಗಿ ನಿಮಗೆ ಬಂಧು ಮಿತ್ರರ ಸಹಕಾರ ಪ್ರಯಾಣದಲ್ಲಿ ಚೆನ್ನಾಗಿರ್ತದೆ, ವಾಹನ ಸೌಖ್ಯ ಹಾಗೂ ಕುಟುಂಬ, ಇನ್ನು ಕೃಷಿಕರಿಗೆ ಹೆಚ್ಚಿನ ಅನುಕೂಲ, ಗೃಹ ಸೌಖ್ಯ ಇದೆಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಇದೆ, ಪ್ರಯಾಣದಲ್ಲಿ ಸಣ್ಣ ಪುಟ್ಟ ತೊಂದರೆಗಳನ್ನು ಸೂಚಿಸ್ತಾ ಇದೆ, ಹುಷಾರು. ಸಣ್ಣ ಪುಟ್ಟ ಮೇಜರ್ ಅಲ್ಲ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ವಾರದ ಆದಿಯಲ್ಲಿ ನೀವು ಸ್ವಲ್ಪ ಎಚ್ಚರವಾಗಿ ತಗೊಳ್ಬೇಕು. ಕೃಷ್ಣ ಸನ್ನಿಧಾನಕ್ಕೆ ತುಳಸಿ ಸಮರ್ಪಣೆ ಮಾಡಿ, ಜೊತೆಗೆ ತಪ್ಪದೆ ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳಿ, ಅದು ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ, ನೀರಿನ ತೊಡಕುಗಳಿದೆ, ಮಕ್ಕಳಲ್ಲೂ ಮನಸ್ತಾಪ ಬರುತ್ತೆ, ಸಾಲ ಬಾಧೆಯನ್ನು ಸೂಚಿಸ್ತಾ ಇದೆ, ಸಂಗಾತಿಯಲ್ಲೂ ಮನಸ್ತಾಪಗಳು ಸೂಚಿಸ್ತಾ ಇದೆ. ಆ ವಾರದ ಆದಿ ನಿಮಗೆ ಸ್ವಲ್ಪ ಕಠಿಣವಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಏನಂಥ ಸೌಕರ್ಯವಾಗಿರೋದಿಲ್ಲ, ಸ್ವಲ್ಪ ಕಠಿಣವಾದ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ವಾರದ ಆದಿ ನಿಮಗೆ ಈ ವಾರ ಸ್ವಲ್ಪ ಸ್ವಲ್ಪ ಸವಾಲು ಸವಾಲಿನಿಂದ ಕೂಡಿದೆ. ಇನ್ನು ವಾರ ಮಧ್ಯಭಾಗ ನೋಡೋಣ. ವಾರ ಮಧ್ಯದಲ್ಲಿ ನಿಮಗೆ ಮನಸ್ಸು ಸ್ವಲ್ಪ ಹಾಳಾಗುತ್ತೆ, ಮಕ್ಕಳಿಂದ ಅಥವಾ ಇನ್ಯಾವುದೋ ಮೇಜರ್ ಡಿಸಿಷನ್ಸ್ ತೊಗೊಳ್ಳುವಾಗ ಅಥವಾ ಇನ್ಯಾವುದೋ ಶ್ಯೂರಿಟಿ ಇತ್ಯಾದಿಗಳನ್ನ ಸ್ವಲ್ಪ ತೊಂದರೆಗಳು ತೊಗೊಳ್ತೀರಾ. ಆದರೆ ಸೇವಕರಿಂದ ಸ್ವಲ್ಪ ಸಹಕಾರ, ಅಂದರೆ ಈ ಹೆಲ್ಪ್ ಹೆಲ್ಪ್ ನಾವು ಯಾರನ್ನು ಆಶ್ರಯಿಸಿರ್ತೀವೋ ಸಹಾಯಕ್ಕಾಗಿ, ಸೇವಕರು, ಸಹಾಯಕರು ಅಥವಾ ಇನ್ಯಾವುದೋ ಒಂದು ಆಳು ಕಾಳು ಅಂತೀವಲ್ಲ, ಅದು ಹಳ್ಳಿಗಳಿಂದ ಹಿಡಿದು ನಗರಗಳವರೆಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಅನುಕೂಲಗಳಾಗುತ್ತೆ. ಅಂಥವರಿಂದ ತುಂಬ ಚೆನ್ನಾಗಿದೆ, ಅನುಕೂಲವಾಗಿದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವಾರಾಂತ್ಯದಲ್ಲಿ ಬುಧನ ಸಂಕ್ರಮಣವಾಗುತ್ತೆ, ದ್ವಿತೀಯಕ್ಕೆ ಬರ್ತಾನೆ, ಮಾತು ಕೌಶಲ್ಯಪೂರ್ಣವಾಗುತ್ತೆ, ಮಾತು ತುಂಬ ಚೆನ್ನಾಗಿ ಮಾತಾಡೋದು ಕಲಿತೀರಾ, ಅಥವಾ ಗೊತ್ತಿರುತ್ತಲ್ಲ ಅದನ್ನು ಪ್ರಯೋಗ ಮಾಡ್ತಕ್ಕಂಥದ್ದು, ಅಂಥದ್ದೆಲ್ಲ ಚೆನ್ನಾಗಿದೆ. ಇನ್ನು ಮಾಂದಿ ಸಂಚಾರ ಚತುರ್ಥದಲ್ಲಿ ಹಾಗೂ ತೃತೀಯದಲ್ಲಿದ್ದರೆ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆಗಳಿರುತ್ತೆ, ಸಣ್ಣ ಪುಟ್ಟ, ಮೇಜರ್ ಅಲ್ಲ. ಆದರೆ ಚಂದ್ರನ ಸಂಚಾರ ಚೆನ್ನಾಗಿದೆ, ಹೀಗಾಗಿ ಶನಿವಾರ ತುಂಬ ಚೆನ್ನಾಗಿರ್ತದೆ. ಕೃಷಿಕರಿಗೆ ಹೆಚ್ಚಿನ ಅನುಕೂಲ, ನೀರಿನ ಸಮೃದ್ಧಿ. ಏನು ವಾರದ ಮಧ್ಯಭಾಗದಲ್ಲಿ ಕಂಡ್ರೋ ಆ ತೊಂದರೆ ಕೊನೆಯಲ್ಲಿಲ್ಲ, ಹೀಗಾಗಿ ತುಂಬ ಚೆನ್ನಾಗಿರ್ತೀರ. ವಾರದ ಆದಿಯಲ್ಲಿ ಸ್ವಲ್ಪ ಕಠಿಣ ಅನ್ನಿಸ್ತು, ವಾರದ ಕೊನೆ ಕೊನೆ ಹೋಗ್ತಾ ನಿಮಗೆ ಹೆಚ್ಚಿನ ಸೌಕರ್ಯಗಳಿದ್ದಾವೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ದುರ್ಗಾ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ, ನೀರಿನ ದಾನ ಹಾಗೂ ಅಕ್ಕಿ ದಾನ ಇವೆರಡೂ ತುಂಬ ಅನುಕೂಲವಾಗುತ್ತೆ. ಇದು ಹನ್ನೆರಡು ರಾಶಿಗಳವರ ಫಲಾಫಲಗಳು.
ಸರಿ ಶಾಸ್ತ್ರಿಗಳೇ, ಇಡೀ ವಾರ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ, ಜೊತೆಗೆ ಇರುವಂತಹ ತೊಡಕುಗಳಿಗೆ ಪರಿಹಾರಗಳ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ vara bhavishya ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.